ದೇವೇಗೌಡರ ಜೀವನದ ದೊಡ್ಡ ಕನಸು ಅಂತ ಅವರು ಹೇಳಿದ್ರು ಟೀಕೆ ಮಾಡೋರು ಇದೇ ಇರ್ತಾರೆ ಕುವೆಂಪು ಅವರು ಹೇಳಿದ್ರಲ್ಲ ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ಅಪ್ಪರ್ ಕೃಷ್ಣ ಯೋಜನೆ ದೇವೇಗೌಡರ ಕನಸು ಯಾವ ತರ ಆಗಿದೆ ಅನ್ನೋದು ಉತ್ತರ ಕರ್ನಾಟಕದಲ್ಲಿ ಗೊತ್ತಿದೆ ಹಾಗಾಗಿ ಅವರಿಗೆ ಒಂದು ಅಲ್ಲಿ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ರು ಕೆಲವರದೆಲ್ಲ ಹೋರಾಟಗಳನ್ನು ನಾವು ಮರೆಯೋ ಹಾಗಿಲ್ಲ ಕನ್ನಡಕ್ಕಾಗಿ ವಾಟಾಳ್ ನಾಗರಾಜ್ ಅವರನ್ನು ಟೀಕೆ ಮಾಡಿದವರು ಇದೀವಿ ನಾವು ಅದರವರ ಹೋರಾಟವನ್ನು ಮರೆಯೋಕ್ಕಾಗಲ್ಲ ಅದಕ್ಕೆ ಕನ್ನಡದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದ ಬಗೆಗಿನ ಒಂದು ಡಿಕ್ಷನರಿ ಸಮಸ್ಯೆಗಳಿಗೆ ಏನು ಸಮಸ್ಯೆಗೆ ಪರಿಹಾರ ಏನು ಅಂತಿದ್ರೆ ಅದು ಓನ್ಲಿ ದೇವೇಗೌಡರು ಮಾತ್ರ ದೇವೇಗೌಡರ ಬಳಿ ಕರ್ನಾಟಕದ ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ ಮೊದಲು ಬೆಂಗಳೂರಿನ ಸಮಸ್ಯೆಗಳಿಗೆ ಏನು ಪರಿಹಾರ ಬೆಂಗಳೂರಿಗೆ ಒಂಬತ್ತು ಟಿ ಎಂ ಸಿ ಕಾವೇರಿ ನೀರು ಪ್ರಧಾನಿಯಾಗಿದ್ದಾಗ ಕೊಡಿಸಿದ್ದೇ ದೇವೇಗೌಡರು ಇದೀಗ ಒಂದು ಪಾಯಿಂಟ್ ನಾಲ್ಕು ಐದು ಕೋಟಿ ಅಂದರೆ ಒಂದು ಕೋಟಿ ನಲವತ್ತೈದು ಲಕ್ಷ ಜನಕ್ಕೆ ಸಿಗ್ತಾ ಇರೋದು ಕೇವಲ ಹದಿನಾರು ಟಿ ಎಂ ಸಿ ಇವರು ಪ್ರಧಾನಿಯಾಗಿದ್ದಾಗ ಒಂಬತ್ತು ಟಿ ಎಮ್ ಸಿ ಈಗ ಎಷ್ಟಾಗಿದೆ ಏಳು ಟಿ ಎಂ ಸಿ ಜಾಸ್ತಿ ಆಗಿದೆ ಆ ಕಾಲಾವಧಿಯಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ ಅಂದರೆ ಬೆಂಗಳೂರಿಗೆ ಕನಿಷ್ಠ ಅಂದರೂ ಐವತ್ತು ಟಿ ಎಮ್ ಸಿ ನೀರು ಬೇಕು ಬೆಂಗಳೂರಲ್ಲಿ ಟ್ಯಾಂಕರ್ ಮಾಫಿಯಾದ ಆರ್ಭಟ ಇದರ ಹಿಂದೆ ಕೂಡ ಕೆಲವರು ಇರ್ತಾರೆ ನಮ್ಗೆ ಗೊತ್ತಿದೆ ಇಲ್ಲಿ ಕಸ ಎತ್ತಾರಲ್ಲ ಟೆಂಪೋಗಳಲ್ಲಿ ರಿಕ್ಷಾಗಳಲ್ಲಿ ಸ್ವಾಮಿ ಸಾವಿರದ ಐನೂರು ಕಸ ಎತ್ತ ಎತ್ ಎತ್ತುವಂಥ ಗಾಡಿಗಳ ಬಗ್ಗೆ ಹೇಳ್ತಾರೆ ಇರೋದು ಐನೂರೇ ಗಾಡಿ ನಂಬರ್ ಬೇರೆ ಬೇರೆ ಹಾಕಿ ದುಡ್ಡು ಹೊಡಿತಾರೆ ಮಾಫಿಯಾ ಕಸದ ಮಾಫಿಯಾ ಇದೆ ಇದೇ ಕಸದ ಮಾಫಿಯಾ ಒಂದಲ್ಲ ಒಂದು ದಿವಸ ಬರುತ್ತೆ ಅದು ನೋಡಿ ಅದಕ್ಕೊಂದು ಸ್ಪಾರ್ಕ್ ಬೇಕಾಗಿದೆ ಈ ಮೈಕ್ರೋ ಫಿನಾನ್ಸ್ ಬಗ್ಗೆ ಯಾರೋ ನನ್ನ ಹತ್ರ ಕೇಳಿದರು ಅಲ್ಲ ಸ್ವಾಮಿ ಮೈಕ್ರೋಫಿನಾನ್ಸಲ್ಲಿ ಇಷ್ಟು ಜನ ಸಾಯ್ತಾ ಇದ್ರಲ್ಲ ನಿಮ್ಗೆ ಗೊತ್ತಾಗ್ಲಿಲ್ವೇ ಮೀಡ್ಯಾದವರು ಗೊತ್ತಾಗ್ಲಿಲ್ವೇ ಅಂತ ಕೇಳಿದರು ಅದಕ್ಕೆ ನಾನು ಹೇಳಿದೆ ಸರ್ ಗೊತ್ತಿರುತ್ತೆ ಆದರೆ ಅದೊಂದು ಸುದ್ದಿ ಅಂತ ಭೂಮಿ ಆಗಬೇಕು ಅಂತಂದ್ರೆ ಒಂದು ಸ್ಪಾರ್ಕ್ ಬರಬೇಕಾಗತ್ತೆ ಆ ಸ್ಪಾರ್ಕ್ಗೆ ಇದ್ದೀನಿ ಒಂದು ಟ್ಯಾಂಕರ್ ನೀರಿಗೆ ಮೂರು ಸಾವಿರ ತೆರಬೇಕು ಬೆಂಗಳೂರಿನಲ್ಲಿ ತಿಂಗಳಿಗೆ ನಾಲ್ಕು ಜನರ ಕುಟುಂಬ ಇಪ್ಪತ್ತು ಸಾವಿರ ಕೊಡಬೇಕಿತ್ತು ಎಲ್ಲಿಂದ ಕೊಡೋದು ಮೇಕೆದಾಟು ಸಿದ್ಧವಾದರೆ ಸಮಸ್ಯೆ ಇರಲ್ಲ ಅಂತ ದೇವೇಗೌಡರು ಹೇಳಿದರು ನಮ್ಮ ನೀರು ನಮ್ಮ ಹಕ್ಕು ಅಂಥೇಳಿ ಡಿ ಕೆ ಶಿವಕುಮಾರ್ ಅವರು ಭಾಳ ದೊಡ್ಡ ಹೋರಾಟವನ್ನು ಮಾಡಿದರು ಅದು ಎಲ್ಲಿಗೂ ಹೋಯ್ತು ಅಂತ ಗೊತ್ತಿಲ್ಲ ಮೇಕೆದಾಟು ವಿಚಾರ ಫ್ರೆಂಡ್ಗಳು ಇಂಡಿ ಮೈತ್ರಿಕೂಟ ಫ್ರೆಂಡ್ಗಳು ಮಾತಾಡಿ ಮಾಡಬಹುದಾಗಿತ್ತು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನೀರು ಕೊಡೆಯಿಂದ ದೇವೇಗೌಡರು ಕೇಳಿದಾಗ ಆಗಲೂ ಮಾಡೋಕ್ಕಾಗಿಲ್ಲ ಯಾಕಂದರೆ ಆಗ ಡಿ ಎಂ ಕೆ ಯು ಪಿ ಎ ಅಂಗಪಕ್ಷವಾಗಿತ್ತು ಪಕ್ಷವಾಗಿತ್ತು ಇನ್ನು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಕೃಷ್ಣ ನದಿ ನೀರು ಹರಿಸಬೇಕು ಎರಡೂ ಜಿಲ್ಲೆಗಳ ನೀರಿಗೆ ಪರಿಹಾರ ಸೂಚನೆ ಕೊಟ್ಟಿದ್ದಾರೆ ಗೌಡ್ರು ಈಗ ನರೇಂದ್ರ ಮೋದಿ ಅವರನ್ನು ಒತ್ತಾಯ ಮಾಡುವಂಥ ಜವಾಬ್ದಾರಿ ಇಪ್ಪತ್ತೆಂಟು ಎಮ್ ಎಲ್ ಎಂ ಪಿಗಳದ್ದು ಹಾಗಾಗಿಯೇ ನರೇಂದ್ರ ಅವರು ಅವರ ಬಳಿಗೆ ಹೋಗಿ ಈ ಭಿನ್ನವನ್ನು ಹೇಳಬೇಕು ಚೈಲ್ಡ್ ಚಪಾತಿಗಳ ಥರ ಬಿಹೇವ್ ಮಾಡೋದಲ್ಲ ನೋಡೋಣ ಏನಾಗುತ್ತೆ ಅಂತೇಳಿ ನೆಕ್ಸ್ಟ್ ದೇವೇಗೌಡರ ಜೀವನದ ದೊಡ್ಡ ಕನಸು ಅಂತ ಅವರು ಹೇಳಿದರು ಟೀಕೆ ಮಾಡೋರು ಇದೇ ಇರ್ತಾರೆ ಕುವೆಂಪು ಅವರು ಹೇಳಿದ್ರಲ್ಲ ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ಅಪ್ಪರ ಕೃಷ್ಣ ಯೋಜನೆ ದೇವೇಗೌಡರ ಕನಸು ಯಾವ ಥರ ಆಗಿದೆ ಅನ್ನೋದು ಉತ್ತರ ಕರ್ನಾಟಕದಲ್ಲಿ ಗೊತ್ತಿದೆ ಹಾಗಾಗಿ ಅವರಿಗೆ ಒಂದು ಅಲ್ಲಿ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ರು ಕೆಲವರದೆಲ್ಲ ಹೋರಾಟಗಳನ್ನು ನಾವು ಮರೆಯೋ ಹಾಗಿಲ್ಲ ಕನ್ನಡಕ್ಕಾಗಿ ವಾಟಾಳ್ ನಾಗರಾಜ್ ಅವರನ್ನು ಟೀಕೆ ಮಾಡಿದವರು ಇದೀವಿ ನಾವು ಆದರೆ ಅವರ ಹೋರಾಟವನ್ನು ಮರೆಯೋಕ್ಕಾಗಲ್ಲ ಅದೇ ಕನ್ನಡದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದ ಬಗೆಗಿನ ಒಂದು ಡಿಕ್ಷನರಿ ಸಮಸ್ಯೆಗಳಿಗೆ ಏನು ಸಮಸ್ಯೆಗೆ ಪರಿಹಾರ ಏನು ಅಂತಿದ್ರೆ ಅದು ಅಂಡ್ ಓನ್ಲಿ ದೇವೇಗೌಡರು ಮಾತ್ರ ದೇವೇಗೌಡರ ಬಳಿ ಕರ್ನಾಟಕದ ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ ಮೊದಲು ಬೆಂಗಳೂರಿನ ಸಮಸ್ಯೆಗಳಿಗೆ ಏನು ಪರಿಹಾರ ಬೆಂಗಳೂರಿಗೆ ಒಂಬತ್ತು ಟಿ ಎಮ್ ಸಿ ಕಾವೇರಿ ನೀರು ಪ್ರಧಾನಿಯಾಗಿದ್ದಾಗ ಕೊಡಿಸಿದ್ದೇ ದೇವೇಗೌಡರು ಇದೀಗ ಒಂದು ಪಾಯಿಂಟ್ ನಾಲ್ಕು ಐದು ಕೋಟಿ ಅಂದರೆ ಒಂದು ಕೋಟಿ ನಲವತ್ತೈದು ಲಕ್ಷ ಜನಕ್ಕೆ ಸಿಗ್ತಾ ಇರೋದು ಕೇವಲ ಹದಿನಾರು ಟಿ ಎಮ್ ಸಿ ಇವರು ಪ್ರಧಾನಿಯಾಗಿದ್ದಾಗ ಒಂಬತ್ತು ಟಿ ಎಮ್ ಸಿ ಈಗ ಎಷ್ಟಾಗಿದೆ ಏಳು ಟಿ ಎಮ್ ಸಿ ಜಾಸ್ತಿ ಆಗಿದೆ ಆ ಕಾಲಾವಧಿಯಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ ಅಂದರೆ ಬೆಂಗಳೂರಿಗೆ ಕನಿಷ್ಠ ಅಂದರೂ ಐವತ್ತು ಟಿ ಎಮ್ ಸಿ ನೀರು ಬೇಕು ಬೆಂಗಳೂರಲ್ಲಿ ಟ್ಯಾಂಕರ್ ಮಾಫಿಯಾದ ಆರ್ಭಟ ಇದ್ರೆ ಹಿಂದೆ ಕೂಡ ಕೆಲವರು ಇರ್ತಾರೆ ನಮ್ಗೆ ಗೊತ್ತಿದೆ ಇಲ್ಲಿ ಕಸ ಎತ್ತಾರಲ್ಲ ಟೆಂಪೋಗಳಲ್ಲಿ ರಿಕ್ಷಾಗಳಲ್ಲಿ ಸ್ವಾಮಿ ಸಾವಿರದ ಐನೂರು ಕಸ ಎತ್ತ ಎತ್ ಎತ್ತುವಂಥ ಗಾಡಿಗಳ ಬಗ್ಗೆ ಹೇಳ್ತಾರೆ ಇರೋದು ಐನೂರೇ ಗಾಡಿ ನಂಬರ್ ಬೇರೆ ಬೇರೆ ಹಾಕಿ ದುಡ್ಡು ಹೊಡಿತಾರೆ ಮಾಫಿಯಾ ಕಸದ ಮಾಫಿಯಾ ಇದೆ ಇದೇ ಕಸದ ಮಾಫಿಯಾ ಒಂದಲ್ಲ ಒಂದು ದಿವಸ ಬರುತ್ತೆ ಅದು ನೋಡಿ ಅದಕ್ಕೊಂದು ಸ್ಪಾರ್ಕ್ ಬೇಕಾಗಿದೆ ಈ ಮೈಕ್ರೋಫಿನಾನ್ಸ್ ಬಗ್ಗೆ ಯಾರೋ ನನ್ನ ಹತ್ರ ಕೇಳಿದರು ಅಲ್ಲ ಸ್ವಾಮಿ ಅಲ್ಲಿ ಇಷ್ಟು ಜನ ಸಾಯ್ತಾ ಇದ್ರಲ್ಲ ನಿಮ್ಗೆ ಗೊತ್ತಾಗ್ಲಿಲ್ವೇ ಮೀಡಿಯಾದವರು ಗೊತ್ತಾಗ್ಲಿಲ್ವೇ ಅಂತ ಕೇಳಿದರು ಅದಕ್ಕೆ ನಾನು ಹೇಳಿದೆ ಸರ್ ಗೊತ್ತಿರುತ್ತೆ ಆದರೆ ಅದೊಂದು ಸುದ್ದಿ ಇಂಥ ಭೂಮಾಗಬೇಕು ಅಂತಂದ್ರೆ ಒಂದು ಸ್ಪಾರ್ಕ್ ಬರಬೇಕಾಗತ್ತೆ ಆ ಸ್ಪಾರ್ಕ್ಗೆ ಕಾಯ್ತಾಯಿದ್ವಿ ಒಂದು ಟ್ಯಾಂಕರ್ ನೀರಿಗೆ ಮೂರು ಸಾವಿರ ತೆರಬೇಕು ಬೆಂಗಳೂರಿನಲ್ಲಿ ತಿಂಗಳಿಗೆ ನಾಲ್ಕು ಜನರ ಕುಟುಂಬ ಇಪ್ಪತ್ತು ಸಾವಿರ ಕೊಡಬೇಕಿತ್ತು ಎಲ್ಲಿಂದ ಕೊಡೋದು ಮೇಕೆದಾಟು ಸಿದ್ಧವಾದರೆ ಸಮಸ್ಯೆ ಇರಲ್ಲ ಅಂತ ದೇವೇಗೌಡರು ಹೇಳಿದರು ನಮ್ಮ ನೀರು ನಮ್ಮ ಹಕ್ಕು ಅಂಥೇಳಿ ಟಿ ಕೆ ಶಿವಕುಮಾರ್ ಅವರು ಭಾಳ ದೊಡ್ಡ ಹೋರಾಟವನ್ನು ಮಾಡಿದರು ಅದು ಎಲ್ಲಿಗೂ ಹೋಯ್ತು ಅಂತ ಗೊತ್ತಿಲ್ಲ ಮೇಕೆದಾಟು ವಿಚಾರ ಫ್ರೆಂಡ್ಗಳು ಇಂಡಿ ಮೈತ್ರಿಕೂಟ ಫ್ರೆಂಡ್ಗಳು ಮಾತಾಡಿ ಮಾಡಬಹುದಾಗಿತ್ತು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನೀರು ಕೊಡೆಯಿಂದ ದೇವೇಗೌಡರು ಕೇಳಿದಾಗ ಆಗಲೂ ಮಾಡೋಕ್ಕಾಗಿಲ್ಲ ಯಾಕಂದರೆ ಆಗ ಡಿ ಎಂ ಕೆ ಯು ಪಿ ಎ ಅಂಗಪಕ್ಷವಾಗಿತ್ತು ಪಕ್ಷವಾಗಿತ್ತು ಇನ್ನು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಕೃಷ್ಣಾ ನದಿ ನೀರು ಹರಿಸಬೇಕು ಎರಡೂ ಜಿಲ್ಲೆಗಳ ನೀರಿಗೆ ಪರಿಹಾರ ಸೂಚನೆ ಕೊಟ್ಟಿದ್ದಾರೆ ಗೌಡ್ರು ಈಗ ನರೇಂದ್ರ ಮೋದಿಯವರನ್ನ ಒತ್ತಾಯ ಮಾಡುವಂಥ ಜವಾಬ್ದಾರಿ ಇಪ್ಪತ್ತೆಂಟು ಎಮ್ ಎಲ್ ಎಂ ಪಿಗಳದ್ದು ಹಾಗೇ ನರೇಂದ್ರ ಅವರು ಅವರ ಬಳಿಗೆ ಹೋಗಿ ಈ ಭಿನ್ನವನ್ನು ಹೇಳಬೇಕು ಚೈಲ್ಡ್ ಚಪಾತಿಗಳ ಥರ ಬಿಹೇವ್ ಮಾಡೋದಲ್ಲ ನೋಡೋಣ ಏನಾಗುತ್ತೆ ಅಂತೇಳಿ ನೆಕ್ಸ್ಟ್ ದೇವೇಗೌಡರ ಜೀವನದ ದೊಡ್ಡ ಕನಸು ಅಂತ ಅವರು ಹೇಳಿದರು ಮಾಡೋರು ಇದೇ ಇರ್ತಾರೆ ಕುವೆಂಪು ಅವರು ಹೇಳಿದ್ರಲ್ಲ ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ಅಪ್ಪರ ಕೃಷ್ಣ ಯೋಜನೆ ದೇವೇಗೌಡರ ಕನಸು ಯಾವ ಥರ ಆಗಿದೆ ಅನ್ನೋದು ಉತ್ತರ ಕರ್ನಾಟಕದಲ್ಲಿ ಗೊತ್ತಿದೆ ಹಾಗಾಗಿ ಅವರಿಗೆ ಒಂದು ಅಲ್ಲಿ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ರು ಕೆಲವರದೆಲ್ಲ ಹೋರಾಟಗಳನ್ನು ನಾವು ಮರೆಯೋ ಹಾಗಿಲ್ಲ ಕನ್ನಡಕ್ಕಾಗಿ ವಾಟಾಳ್ ನಾಗರಾಜ್ ಅವರನ್ನು ಟೀಕೆ ಮಾಡಿದವರು ಇದೀವಿ ನಾವು ಆದರೆ ಅವರ ಹೋರಾಟವನ್ನು ಮರೆಯೋಕ್ಕಾಗಲ್ಲ ಅದೇ ಕನ್ನಡದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದ ಬಗೆಗಿನ ಒಂದು ಡಿಕ್ಷನರಿ ಸಮಸ್ಯೆಗಳಿಗೆ ಏನು ಸಮಸ್ಯೆಗೆ ಪರಿಹಾರ ಏನು ಅಂತಿದ್ರೆ ಅದು ಒನ್ ಓನ್ಲಿ ದೇವೇಗೌಡರು ಮಾತ್ರ ದೇವೇಗೌಡರ ಬಳಿ ಕರ್ನಾಟಕದ ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ ಮೊದಲು ಬೆಂಗಳೂರಿನ ಸಮಸ್ಯೆಗಳಿಗೆ ಏನು ಪರಿಹಾರ ಬೆಂಗಳೂರಿಗೆ ಒಂಬತ್ತು ಟಿ ಸಿ ಕಾವೇರಿ ನೀರು ಪ್ರಧಾನಿಯಾಗಿದ್ದಾಗ ಕೊಡಿಸಿದ್ದೇ ದೇವೇಗೌಡರು ಇದೀಗ ಒಂದು ಪಾಯಿಂಟ್ ನಾಲ್ಕು ಐದು ಕೋಟಿ ಅಂದರೆ ಒಂದು ಕೋಟಿ ನಲವತ್ತೈದು ಲಕ್ಷ ಜನಕ್ಕೆ ಸಿಗ್ತಾ ಇರೋದು ಕೇವಲ ಹದಿನಾರು ಟಿ ಎಂ ಸಿ ಇವರು ಪ್ರಧಾನಿಯಾಗಿದ್ದಾಗ ಒಂಬತ್ತು ಟಿ ಎಮ್ ಸಿ ಈಗ ಎಷ್ಟಾಗಿದೆ ಏಳು ಟಿ ಎಮ್ ಸಿ ಜಾಸ್ತಿ ಆಗಿದೆ ಆ ಕಾಲಾವಧಿಯಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ ಅಂದರೆ ಬೆಂಗಳೂರಿಗೆ ಕನಿಷ್ಠ ಅಂದರೂ ಐವತ್ತು ಟಿ ಎಂ ಸಿ ನೀರು ಬೇಕು ಬೆಂಗಳೂರಲ್ಲಿ ಟ್ಯಾಂಕರ್ ಮಾಫಿಯಾದ ಆರ್ಭಟ ಇದರ ಹಿಂದೆ ಕೂಡ ಕೆಲವರು ಇರ್ತಾರೆ ನಮ್ಗೆ ಗೊತ್ತಿದೆ ಇಲ್ಲಿ ಕಸ ಎತ್ತಾರಲ್ಲ ಟೆಂಪೋಗಳಲ್ಲಿ ರಿಕ್ಷಾಗಳಲ್ಲಿ ಸ್ವಾಮಿ ಸಾವಿರದ ಐನೂರು ಕಸ ಎತ್ತ ಎತ್ ಎತ್ತುವಂಥ ಗಾಡಿಗಳ ಬಗ್ಗೆ ಹೇಳ್ತಾರೆ ಇರೋದು ಐನೂರೇ ಗಾಡಿ ನಂಬರ್ ಬೇರೆ ಬೇರೆ ಹಾಕಿ ದುಡ್ಡು ಹೊಡಿತಾರೆ ಮಾಫಿಯಾ ಕಸದ ಮಾಫಿಯಾ ಇದೆ ಇದೇ ಕಸದ ಮಾಫಿಯಾ ಒಂದಲ್ಲ ಒಂದು ದಿವಸ ಬರುತ್ತೆ ಅದು ನೋಡಿ ಅದಕ್ಕೊಂದು ಸ್ಪಾರ್ಕ್ ಬೇಕಾಗಿದೆ ಈ ಮೈಕ್ರೋ ಫಿನಾನ್ಸ್ ಬಗ್ಗೆ ಯಾರೋ ನನ್ನ ಹತ್ರ ಕೇಳಿದರು ಅಲೋ ಸ್ವಾಮಿ ಅಲ್ಲಿ ಇಷ್ಟು ಜನ ಸಾಯ್ತಾ ಇದ್ರಲ್ಲ ನಿಮ್ಗೆ ಗೊತ್ತಾಗ್ಲಿಲ್ವೇ ಮೀಡಿಯಾದವ್ರು ಗೊತ್ತಾಗ್ಲಿಲ್ವೇ ಅಂತ ಕೇಳಿದರು ಅದಕ್ಕೆ ನಾನು ಹೇಳಿದೆ ಸರ್ ಗೊತ್ತಿರತ್ತೆ ಆದರೆ ಅದೊಂದು ಸುದ್ದಿ ಇಂಥ ಭೂಮಾಗಬೇಕು ಅಂತಂದ್ರೆ ಒಂದು ಸ್ಪಾರ್ಕ್ ಬರಬೇಕಾಗತ್ತೆ ಆ ಸ್ಪಾರ್ಕ್ಗ ಕಾಯ್ತಾಯಿದ್ರು ಒಂದು ಟ್ಯಾಂಕರ್ ನೀರಿಗೆ ಮೂರು ಸಾವಿರ ತೆರಬೇಕು ಬೆಂಗಳೂರಿನಲ್ಲಿ ತಿಂಗಳಿಗೆ ನಾಲ್ಕು ಜನರ ಕುಟುಂಬ ಇಪ್ಪತ್ತು ಸಾವಿರ ಕೊಡಬೇಕಿತ್ತು ಎಲ್ಲಿಂದ ಕೊಡೋದು ಮೇಕೆದಾಟು ಸಿದ್ಧವಾದರೆ ಸಮಸ್ಯೆ ಇರಲ್ಲ ಅಂತ ದೇವೇಗೌಡರು ಹೇಳಿದರು ನಮ್ಮ ನೀರು ನಮ್ಮ ಹಕ್ಕು ಅಂಥೇಳಿ ಕೆ ಶಿವಕುಮಾರ್ ಅವರು ಭಾಳ ದೊಡ್ಡ ಹೋರಾಟವನ್ನು ಮಾಡಿದರು ಅದು ಎಲ್ಲಿಗೂ ಹೋಯ್ತು ಅಂತ ಗೊತ್ತಿಲ್ಲ ಮೇಕೆದಾಟು ವಿಚಾರ ಫ್ರೆಂಡ್ಗಳು ಇಂಡಿ ಮೈತ್ರಿಕೂಟ ಫ್ರೆಂಡ್ಗಳು ಮಾತಾಡಿ ಮಾಡಬಹುದಾಗಿತ್ತು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ನೀರು ಕೊಡೆಯಿಂದ ದೇವೇಗೌಡರು ಕೇಳಿದಾಗ ಆಗಲೂ ಮಾಡೋಕ್ಕಾಗಿಲ್ಲ ಯಾಕಂದರೆ ಆಗ ಡಿ ಎಂ ಕೆ ಯು ಪಿ ಎ ಅಂಗಪಕ್ಷವಾಗಿತ್ತು ಪಕ್ಷವಾಗಿತ್ತು ಇನ್ನು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಕೃಷ್ಣಾ ನದಿ ನೀರು ಹರಿಸಬೇಕು ಎರಡೂ ಜಿಲ್ಲೆಗಳ ನೀರಿಗೆ ಪರಿಹಾರ ಸೂಚನೆ ಕೊಟ್ಟಿದ್ದಾರೆ ಗೌಡ್ರು ಈಗ ನರೇಂದ್ರ ಮೋದಿ ಅವರನ್ನು ಒತ್ತಾಯ ಮಾಡುವಂಥ ಜವಾಬ್ದಾರಿ ಇಪ್ಪತ್ತೆಂಟು ಎಮ್ ಎಲ್ ಎಂ ಪಿಗಳದ್ದು ಹಾಗಾಗಿಯೇ ನರೇಂದ್ರ ಮೋದಿಯವರು ಅವರ ಬಳಿಗೆ ಹೋಗಿ ಈ ಭಿನ್ನವನ್ನು ಹೇಳಬೇಕು ಚೈಲ್ಡ್ ಚಪಾತಿಗಳ ಥರ ಬಿಹೇವ್ ಮಾಡೋದಲ್ಲ ನೋಡೋಣ ಏನಾಗುತ್ತೆ ಅಂತೇಳಿ ನೆಕ್ಸ್ಟ್